ಸರ್, ಈಗ freedom Park sir, freedom park ಹೆಸರು
ನೀವು ಹೋಗ್ತೀರಾ sir?
ಹ್ಞೂ
ಪಾಲಿಕೆಯಲ್ಲಿ ಪಾಸ್ ಆಗಬೇಕಾ ಅಥವಾ ಹೆಂಗೆ ಸರ್ ಅದು ಗೌರ್ಮೆಂಟ್?
ಇಲ್ಲ, ಬೋರ್ಡ್ ಏನಿಲ್ಲ, it is executive body. And one more thing is executive decision can be taken by honourable chief minister. ಹೆಂಗೆ ಪ್ರಧಾನಮಂತ್ರಿಗಳು ಬೇರೆ ಬೇರೆ ಇರ್ತದೆ. ಇವಾಗ ಎಕ್ಸಿಕ್ಯೂಟಿವ್ ಬಾಡಿ ಇಲ್ಲದೇ ಇರೋದ್ರಿಂದ ಗೌರ್ಮೆಂಟ್ ಆದೇಶ ಅದನ್ನು ರೂಲ್ಸ್ ಪ್ರಕಾರ ಮಾಡ್ತಾರೆ. ನನಗೆ ಅದು ನಾನು ಅದನ್ನು ನಾನು ಚರ್ಚೆಗೆ ಹೋಗೋದಿಲ್ಲ. ಮುಖ್ಯಮಂತ್ರಿಗಳಿಗೆ ನಮ್ಮ ಮನವಿಯನ್ನಾಗಲೇ ಪಟ್ ಅಂತ ಕೊಟ್ಟಾಯಿತು, ಅದನ್ನಾಗಲೇ ಈಗ ಫೈಲ್ ಮೂವ್ಮೆಂಟ್ ಮಾಡಿ ಮಾಡಬೇಕು. ಯಾಕಂದರೆ ಟೈಮ್ ಕಾಯಬಾರ್ದು ಇದಕ್ಕೆಲ್ಲ. ಎಲ್ಲ ಪುಣ್ಯದ ಕೆಲಸ, ನನಗೆ ಹೆಮ್ಮೆ ಅಲ್ವಾ. ನಾನು ಪ್ರಸ್ತಾವನೆ ಮಾಡಿರೋದು ಈ ರಾಜ್ಯದ ಒಬ್ಬರೇ ಒಬ್ಬರು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ Siddaramaiah ಮಧು ಹೇಳಿದ್ದೇ ಕರೆಕ್ಟು ಅಂತ ಅಷ್ಟು ಒಳ್ಳೆ ಗಟ್ಟಿ ಧ್ವನಿಯಲ್ಲಿ ಹೇಳಿದ್ದಾರೆ ಅಂತ ಹೇಳಿದರೆ ಮತ್ತು ನಾನು ಬಿಡ್ತೀನಿ? ನಾನು ಇದನ್ನು ನಾನು ತಗೊಳ್ಬೇಕಾಗ್ತದೆ, ನನಗೆ ಆಗಬೇಕದು, ನನಗೆ ಆಶೀರ್ವಾದ ಬರಬೇಕದು. ಜನರೆಲ್ಲ ಆಶೀರ್ವಾದ ಮಾಡ್ತಾರೆ. ಆಮೇಲೆ ಆಶೀರ್ವಾದಕ್ಕಿಂತ ಮಾರ್ಗದರ್ಶನದ ಮೇಲೆ ಹೋಗೋದು ನನಗೆ ಜಾಸ್ತಿ. ಯಾರು ಮಾಡಿದಾರೆಲ್ಲ ಇವತ್ತು ಅಧಿಕಾರ ಕೊಟ್ಟರು ನಾನು ಮಾಡಿದೆ, ಬೇರೆಯವ್ರಿಗೆ ಕೊಟ್ಟಿದ್ರು ಮಾಡಲಿಲ್ಲ, ಇಷ್ಟೇ ಡಿಫ್ರೆನ್ಸು. ತೀರ್ಮಾನ ಮಾಡೋರು ಜನರಲ್ಲ, ಓಟ್ ಹಾಕ್ತಾರಲ್ಲ ಡಬ್ಬಿಗೆ ಹೋಗಿ ಅವ್ರು ತೀರ್ಮಾನ ಮಾಡ್ತಾರೆ.
ಅಯೋಧ್ಯೆಗೆ ಹೋಗ್ತೀರಾ ಸರ್?
ಹಾಂ, ಇಪ್ಪತ್ತೆರಡಕ್ಕೆ Siddaramaiah ಅವ್ರಿಗೆ ಕರೆದಿಲ್ಲ ಅಂತ ಹೇಳಿದರೆ ನಮ್ಮನ್ನ ಎಲ್ಲಿ ಕರೀತಾರೆ?
ಇಪ್ಪತ್ತೆರಡರ ನಂತರ ಅಯೋಧ್ಯೆ.
ನಮ್ಮ ಲೆಕ್ಕಕ್ಕೆ ಇಟ್ಟಿರಲ್ಲ. ಬಟ್ ರಾಮ ಲೆಕ್ಕ ಇಟ್ಕೊಂಡಿರ್ತಾನೆ, ನಮ್ಮ ರಾಮ ಬೇರೆ ಇದ್ದಾನೆ, ಅವನು ಬಹಳ ನಮ್ಮನ್ನೆಲ್ಲ ಭಾಳ ಜೋಪಾನವಾಗಿ ಕಾಪಾಡ್ತಾನೆ. ಅದು ಅಯೋಧ್ಯೆಯಿಂದ ಕಾಡ್ಪಾಡ್ತಾನೆ. ನಮ್ಮ ಊರಾಗ ಒಂದು ಐತಿ ರಾಮನ ದೇವಸ್ಥಾನ, ಅದು ಇದಕ್ಕೆ ಭಾಳ ಸಿಮಿಲರ್ ಕನೆಕ್ಷನ್ ಐತೆ ನಮಗೆಲ್ಲರಿಗೂ. ಅದೆಲ್ಲ ಆಗಿ ಪರ್ಮಿಷನ್, ಈ ಕನೆಕ್ಷನ್ ಕನೆಕ್ಟ್ ಆದಮೇಲೆ ಪರ್ಮಿಷನ್ ತಗೊಂಡು ನಾವೆಲ್ಲರೂ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದು ಯಾವಾಗ ಅದೃಷ್ಟ ಬರುತ್ತೋ ನೋಡೋಣ. ರಾಮ ಕರ್ ರಾಮ ಕರ್ಸ್ಕೋಬೇಕಲ್ಲ, ಕರ್ಸ್ಕೋತಾನೆ. ಎಲ್ಲರೂ ಒಟ್ಟಿಗೆ ಬರ್ರಿ ಅಂತ ಹೇಳ್ತಾನೆ ಅವನು, ನೀವೆಲ್ಲ ಹಿಂಗೆ ಕೆಟ್ಟದಾಗ ಬರಬೇಡ್ರಿ ಅಂತ. ನೋಡಿ.
Thank you sir.
Okay.